ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಕಾಡು ಹಣ್ಣುಗಳ ಹುಡುಕಾಟದಲ್ಲಿದ್ದೀವಿ. ನೋಡಿ, ಎಷ್ಟು ದಟ್ಟವಾದ ಕಾಡಿದೆ, ಮರಗಳು ಇಲ್ಲಿ ಎಷ್ಟು ದಟ್ಟವಾಗಿ ಬೆಳೆದಿದೆ. ಇವತ್ತು ನಾವು ಹೆಬ್ಬಲ್ಸ್ ಹಣ್ಣನ್ನು ಹುಡುಕ್ತಾ ಇದ್ದೀವಿ. ಎಲ್ಲಿ? ಹಾಂ, ತಡಿ. ಹಾಂ, ಒಂದು ಸಿಕ್ಕಿದೆ ನೋಡಿ. ವಾವ್, ಇಟ್ಕದ್ರಲ್ಲಿ ಹಾಕು. ಈ ಹೆಬ್ಬಲ್ಸು ಹಲಸಿನ ಜಾತಿಗೆ ಸೇರಿರುವಂಥ ಹಣ್ಣು. ಇದನ್ನು ಸೇವಿಸೋದ್ರಿಂದ ಶರ್ಕರ ಪಿಷ್ಟ, ಸಾರಜನಕ, ಖನಿಜಾಂಶಗಳು ಹೇರಳವಾಗಿ ಸಿಗತ್ತೆ. ಇದರ ತೊಗಟೆಯನ್ನು ಮುಖದ ಮೊಡವೆ, ಬಿರುಕು, ಚರ್ಮ ರೋಗಗಳನ್ನು ವಾಸಿ ಮಾಡಲಿಕ್ಕೆ ಬಳಸ್ತಾರೆ ಸ್ನೇಹಿತರೆ. ಇದರ ಕಾಯನ್ನು ಹಲಸಿನಕಾಯಿ ರೀತಿ ತರಕಾರಿಯಾಗಿ ಕೂಡ ಉಪಯೋಗಿಸ್ತಾರೆ. ನೋಡಿ, ಎಷ್ಟು ಈಸಿಯಾಗಿ ಬಿಡಿಸ್ಬೋದು. ಈ ಹಣ್ಣು ಸಿಹಿಯಾಗಿ, ಹುಳಿ ಮಿಶ್ರಿತ ಸಿಹಿಯಾಗಿ ಇರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನೀವು ಈ ಹಣ್ಣನ್ನು ಸಿಕ್ಕಿದ್ರೆ ಒಮ್ಮೆ ಟೇಸ್ಟ್ ಮಾಡಿ ನೋಡಿ ಸ್ನೇಹಿತರೆ. ಧನ್ಯವಾದಗಳು.